Hi, hello friends, welcome to Deepa Kitchen. ಇವತ್ತು ನಾವು ಮಾಡ್ತಾ ಇರುವ ರೆಸಿಪಿ ಯಾವ್ದಂತಂದ್ರಿ ಸೋಯಾ ಪಲಾವ್ ನೋಡ್ರಿ. ಹೈರಾಣ ಎಲ್ಲಾರ್ದೆ ಪಟ್ ಅಂತ ಮಾಡುವಂತ ರೆಸಿಪಿ ಯಾವ್ದಾರ ಇತ್ತಂದ್ರ ಇದು ಸೋಯಾ ಪಲಾವ್ ನೋಡ್ರಿ. ಈಸಿ ಐತ್ರಿ ಮತ್ತ ಇದು ಹೈ ಪ್ರೋಟೀನ್ ಕೂಡ ಐತ್ ನೋಡ್ರಿ. ಇದಕ್ಕೆ ಯಾವುದೇ ತರ ಸೈಡ್ ಪಲ್ಯ ಬೇಕಾಗೇ ಇಲ್ಲ ನೋಡ್ರಿ. ಇದು ಬೆಳಿಗ್ಗೆ ನೀವು ಮಕ್ಕಳಿಗೆ ಲಂಚ್ ಟಿಫಿನ್ ಬಾಕ್ಸಿಗೂ ಕೊಡ್ಬೋದ್ರಿ, ಮಧ್ಯಾಹ್ನ ಲಂಚ್ ಬಾಕ್ಸಿಗೂ ಕೊಡ್ಬೋದು ನೋಡ್ರಿ. ಬರ್ರಿ ಹೆಂಗ್ ಮಾಡೋದಂತ ನೋಡುವಂತ್ರಿ. ಇಲ್ಲಿ 1 ಕಪ್ ಆಗೋಷ್ಟು ನಾ ಸೋಯಾಬೀನ್ ತಗೊಂಡೇನ್ರಿ. ಇದನ್ನ ಒಂದೆರಡು ನಿಮಿಷ ಕುದಿಯೋ ನೀರೊಳಗ ಒಂದೆರಡು ನಿಮಿಷ ಕುದಿಸಿದ್ರ ಸಾಕ್ ನೋಡ್ರಿ ಈ ತರ. ಇವಾಗ ಇದನ್ನೇನ್ ಮಾಡೋಮ್ರಿ, ಎಲ್ಲಾ ನೀರ್ ತೆಗೆದು ತಣ್ಣೀರ್ ಹಾಕೊಂಡು ನೀರ್ ಇಲ್ಲಾರ್ದೇನೆ ಎಲ್ಲ ಹಿಂಡಿ ತಗೋಬೇಕ್ರಿ. ಅಂದ್ರ ಈ ಸೋಯಾಬೀನ್ ಒಳಗ ಒಟ್ಟ ನೀರಿನ ಅಂಶ ಇರಬಾರ್ದು ನೋಡ್ರಿ. ಈಗ ಇದು ಒಂದ್ ಪ್ಲೇಟ್ದಾಗ ನಾ ತೆಗೆದಿಟ್ಕೊಳತೀನಿ ನೋಡ್ರಿ. ಹಿಂಡಿದ್ರನು ಒಂದ್ ಹನಿ ನೀರ್ ಬರಾತ ಇಲ್ರಿ. ಈಗ ನೆಕ್ಸ್ಟ್ ನಾವು ಕುಕ್ಕರ್ದಾಗ ಸ್ವಲ್ಪ ಎಣ್ಣೆ ಹಾಕೊಳ್ಳೋಮಂತ್ರಿ. ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡೇನ್ರಿ. ಒಂದ್ ಬಿರಿಯಾನಿ ಎಲೆ ಹಾಕೊಂಡೇನ್ರಿ, ಎರಡು ಚಕ್ಕೆ, ಸ್ವಲ್ಪ ಜೀರಿಗೆ ಹಾಕೊಂಡು ಇದೊಂದ್ ಸ್ವಲ್ಪ ಲೈಟ್ ಕೆಂಪಾಗುತನ ಇಕ್ಕುನ ಫ್ರೈ ಆಗ್ಬೇಕ್ರಿ ಜೀರಿಗೆ ಅದು. ಈಗ ನೆಕ್ಸ್ಟ್ ಉದ್ದುದ್ದು ಕಟ್ ಮಾಡಿರುವಂತ ಎರಡು ಉಳ್ಳಾಗಡ್ಡಿ ಹಾಕೊಂಡೇನ್ರಿ. ಉಳ್ಳಾಗಡ್ಡಿನೂ ಅಷ್ಟೇ ರೀ, ಸ್ವಲ್ಪ ಎಣ್ಣೆ ಒಳಗ ನಾವು ಬಾಡ್ಸ್ಕೋಬೇಕ್ರಿ. ನೆಕ್ಸ್ಟ್ ಒಂದು ಟಮಾಟೊ ಹಾಕೊಂಡೇನ್ರಿ. ಅದ್ರ ಜೊತೆಗೆ ಒಂದ್ ಸ್ಪೂನ್ ಆಗೋಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಂಡೇನ್ರಿ. ಧನಿಯಾ ಪುಡಿ, ಜೀರಾ ಪುಡಿ, ಗರಂ ಮಸಾಲ ಮತ್ತ ಬಿರಿಯಾನಿ ಮಸಾಲ ಕೂಡ ಹಾಕೊಂಡೇನಿ ನೋಡ್ರಿ. ಮತ್ತ ರುಚಿಗೆ ತಕ್ಕಷ್ಟು, ಖಾರಕ್ಕೆ ತಕ್ಕಷ್ಟು ಕೆಂಪು ಖಾರ, ಸ್ವಲ್ಪ ಅರಿಶಿನ, ಒಂದ್ ಸ್ಪೂನ್ ಆಗುವಷ್ಟು ಮೊಸರು ಹಾಕೊಂಡು ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಮಂತ್ರಿ. ಸಿಂಪಲ್ ಐತ್ರಿ ಮತ್ತ್ ಟೇಸ್ಟ್ ಕೂಡ ಸೂಪರ್ ಐತ್ ನೋಡ್ರಿ. ಅದ್ರ ಜೊತೆಗೆ ನಾ ಈಗ ಸೋಯಾಬೀನ್ ಹಾಕೊಂಡು ಒಂದ್ 2 ನಿಮಿಷ ಫ್ರೈ ಮಾಡ್ಕೊಳ್ಳೋಮಂತ್ರಿ ನೋಡ್ರಿ ಈ ತರ. ಈಗ ನೆಕ್ಸ್ಟ್ ನಾವೇನ್ ಮಾಡೋಮ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಮಂತ್ರಿ. ಉಪ್ಪ ನೋಡ್ಕೊಂಡ್ ಹಾಕೋಬೇಕು ನೋಡ್ರಿ. ಇದು ಕೂಡ ಅಷ್ಟೇ ರೀ, ಉಪ್ಪು ಹಾಕೊಂಡ್ ಒಂದ್ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋಮಂತ್ರಿ. ಈಗ ನಾ ನೆಕ್ಸ್ಟ್ ಏನ್ ಮಾಡ್ತೀನಿ ಅಂದ್ರಿ, ಅಕ್ಕಿ ನೆನ್ಸಿಟ್ಕೊಂಡಿನ್ರಿ. ಒಂದ್ 5 ನಿಮಿಷ ನೆನ್ಸಿಡೋರಂತ ಅಕ್ಕಿನ ಹಾಕೊಳತ್ತೀನಿ ನೋಡ್ರಿ. ಅಕ್ಕಿ ಎದಕ್ ನಾವ್ ನೆನ್ಸಿಡ್ಬೇಕಂದ್ರಿ, ಜಲ್ದಿ ಕುದಿತೈತ್ರಿ ಅನ್ನ, ಮತ್ತ ಅಷ್ಟೇ ಬಿಡಿ ಬಿಡಿಯಾಗಿ ಬರ್ತೈತಿ ನೋಡ್ರಿ. ಈ ಕಡೆ ನಾ ಅಕ್ಕಿ ಕೂಡ ಹಾಕೊಂಡು ಒಂದ್ ರೌಂಡ್ ಮಿಕ್ಸ್ ಮಾಡ್ಕೊಳ್ಳುವಂತ್ರಿ ಇದನ್ನ ಸರಿಯಾಗಿ ನೋಡ್ರಿ. ಈ ತರ ಮಿಕ್ಸ್ ಮಾಡ್ಕೊಳ್ದಾಗನ ನೆಕ್ಸ್ಟ್ ನಾನು ಇಲ್ಲಿ ನೀರ್ ಹಾಕೋತೀನಿ ನೋಡ್ರಿ. ಈಗ ಇಲ್ಲಿ ನಾ 2 ಗ್ಲಾಸ್ ಅಷ್ಟು ಅಕ್ಕಿ ತೊಗೊಂಡೇನ್ರಿ. ಅದಕ್ಕ ಒಂದ್ ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ಅಷ್ಟು ನೀರ್ ಹಾಕೋಬೇಕು ನೋಡ್ರಿ. ಮೆಜರ್ಮೆಂಟ್ ಕರೆಕ್ಟ್ ಇತ್ತಲ್ರಿ, ಅನ್ನ ಬಿಡಿ ಬಿಡಿಯಾಗಿ ಬರ್ತೈತ್ರಿ ಮತ್ತ್ ಅಷ್ಟೇ ಮಸ್ತಾಗಿ ಬರ್ತೈತಿ ನೋಡ್ರಿ. ಈಗ ಒಂದ್ ಸ್ವಲ್ಪ ಕೊತ್ತಂಬರಿ ಹಾಕೊಳತ್ತೀನ್ರಿ ಕಟ್ ಮಾಡಿ ಸಣ್ಣದಾಗೆ. ಈ ಕೊತ್ತಂಬರಿ ಹಾಕೊಳದಾಗನ ಲೀಡ್ ಕ್ಲೋಸ್ ಮಾಡ್ಬೇಕ್ರಿ ಇದನ್ನ. ಒಂದೆರಡು ಮೆಣಸಿನ್ಕಾಯಿ ಕೂಡ ಹಾಕೊಂದಿನ್ರಿ ಅದ್ರ ಜೊತೆಗೆ. ಈಗ ಇದೊಂದ್ ಸ್ವಲ್ಪ ಒಂದ್ ರೌಂಡ್ ಮಿಕ್ಸ್ ಮಾಡ್ಕೊಳಮಂತ್ರಿ. ಮಿಕ್ಸ್ ಮಾಡ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದ್ 3 ವಿಸಲ್ ಹಾಕಿಸ್ಬೇಕು ನೋಡ್ರಿ.
ಮೂರ್ ವಿಸಲ್ ಆಗಂತಡಿ ನೀವು ಪಟ್ನೆ ತೆಗಿಬಾರ್ದ್ರಿ, ಒಂದ್ 5 ನಿಮಿಷ ಬಿಟ್ಟು ತೆಗಿಬೇಕು ನೋಡ್ರಿ. ನೋಡ್ರಿ, ಎಷ್ಟ್ ಮಸ್ತಾಗಿ ಸೋಯಾ ಪಲಾವ್ ರೆಡಿ ಐತ್ರಿ. ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಲ್ರಿ, ಮರಿಲಾರ್ದೆ ಲೈಕ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ನೀವು ಕೂಡ ಮಕ್ಕಳಿಗೆ ಹೈ ಪ್ರೋಟೀನ್ ಇರುವಂತ ಸೋಯಾ ಪಲಾವ್ ಮಕ್ಕಳಿಗೆ ಟಿಫಿನ್ ಬಾಕ್ಸಿಗೂ ಮಾಡ್ಕೊಡ್ರಿ, ಮನ್ಯಾಗ್ನು ಮಾಡ್ಕೊಡ್ರಿ, ಇಷ್ಟಪಟ್ಟು ತಿಂತಾರ ನೋಡ್ರಿ. ನೋಡ್ರಿ, ಎಷ್ಟ್ ಮಸ್ತಾಗಿ ಬಿಡಿ ಬಿಡಿಯಾಗಿ ಆಗೈತಲ್ರಿ. ಒಂದ್ಸರ್ತಿ ಈ ರೆಸಿಪಿನ ಟ್ರೈ ಮಾಡಿ ನೋಡ್ರಿ, ಹೆಂಗ್ ಬರ್ತೈತೆ ಅಂತ ಹೇಳಿ ನನ್ಗೆ ಕಮೆಂಟ್ ಕೂಡ ಮಾಡ್ರಿ. ರುಚಿ ಅಂತೂ ಸೂಪರ್ ಐತ್ ನೋಡ್ರಿ ಇದ್ರದ್ದು.